ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಖಂಡದ ಭಾಗಗಳಿಗೆ ಸ್ವಾಗತ. ಶ್ರೀ ಶಿವ ಮತ್ತು ಶಿವೆಯರ ವಿವಾಹ ಮಹೋತ್ಸವವು ಸಂಪನ್ನವಾಗಿ ಅವರು ಸಜ್ಜ ಮನೆಯಿಂದ ಇನ್ನು ಕೈಲಾಸ ಪರ್ವತದತ್ತ ಸಾಗುವ ಸಮಯವಷ್ಟೇ ಉಳಿದಿದೆ. ಬ್ರಹ್ಮದೇವರು ಹೇಳುತ್ತಾರೆ, ಅನಂತರ ವಿಷ್ಣುವೇ ಮೊದಲಾದ ದೇವತೆಗಳು ಹಾಗೂ ಋಷಿಗಳು ಕೈಲಾಸಕ್ಕೆ ಮರಳುವ ವಿಚಾರ ಮಾಡತೊಡಗಿದರು. ಆಗ ಹಿಮಾಚಲನು ದಿಬ್ಬಣಿಗರ ಬಿಡದಿಗೆ ಬಂದು ಎಲ್ಲರನ್ನೂ ಊಟಕ್ಕಾಗಿ ಆಮಂತ್ರಿಸಿದನು. ಬಳಿಕ ದೇವೇಶ್ವರ ಶಿವನನ್ನು ಆಮಂತ್ರಿಸಿ ಹಿಮವಂತನು ತನ್ನ ಮನೆಗೆ ಹೋದನು. ನಾನಾ ಪ್ರಕಾರದ ವಿಧಾನದಿಂದ ಭೋಜನೋತ್ಸವದ ಸಿದ್ಧತೆಗೆ ತೊಡಗಿದನು. ಅವನು ಪ್ರಸನ್ನತೆ ಮತ್ತು ಉತ್ಕಂಠತೆಯಿಂದ ಭೋಜನಕ್ಕಾಗಿ ಪರಿವಾರ ಸಹಿತ ಭಗವಾನ್ ಶಿವನನ್ನು ಯಥೋಚಿತ ರೀತಿಯಿಂದ ತನ್ನ ಮನೆಗೆ ಕರೆಸಿದನು. ಶಂಭುವಿನ, ವಿಷ್ಣುವಿನ, ನನ್ನ ಹಾಗೂ ಇತರ ಎಲ್ಲ ದೇವತೆಗಳ, ಮುನಿಗಳ ಮತ್ತು ಅಲ್ಲಿಗೆ ಬಂದಿರುವ ಇತರ ಎಲ್ಲರ ಚರಣಗಳನ್ನು ಆದರದಿಂದ ತೊಳೆದು ಅವರೆಲ್ಲರನ್ನೂ ಗಿರಿರಾಜನು ಮಂಟಪದಲ್ಲಿ ಸುಂದರ ಆಸನಗಳಲ್ಲಿ ಕುಳ್ಳಿರಿಸಿದನು. ಮತ್ತೆ ತನ್ನ ಬಂಧು ಬಾಂಧವರೊಂದಿಗೆ ಆ ಎಲ್ಲ ಅತಿಥಿಗಳನ್ನು ನಾನಾ ಪ್ರಕಾರದ ಸರಸ ಪದಾರ್ಥಗಳಿಂದ ಪೂರ್ಣವಾಗಿ ತೃಪ್ತಿಪಡಿಸಿದನು. ನನ್ನೊಂದಿಗೆ ವಿಷ್ಣು ಶಂಭುವಿನೊಂದಿಗೆ ಎಲ್ಲ ಜನರು ಚೆನ್ನಾಗಿ ಭೋಜನ ಮಾಡಿದರು. ನಾರದನೇ, ವಿಧಿವತ್ತಾಗಿ ಭೋಜನ ಮತ್ತು ಆಚಮನ ಮಾಡಿ ತೃಪ್ತರಾದ ಎಲ್ಲ ಜನರು ಹಿಮಾಲಯನಿಂದ ಅಪ್ಪಣೆಯನ್ನು ಪಡೆದು ತಮ್ಮ ತಮ್ಮ ಬಿಡದಿಗೆ ತೆರಳಿದರು. ಮುನಿಯೇ, ಇದೇ ಪ್ರಕಾರದಿಂದ ಮೂರನೆಯ ದಿನವೂ ಗಿರಿರಾಜನು ವಿಧಿವತ್ತಾಗಿ ದಾನ ಮಾನ ಆದರದಿಂದ ಎಲ್ಲರನ್ನೂ ಸತ್ಕರಿಸಿದನು. ನಾಲ್ಕನೆಯ ದಿನ ಶುದ್ಧತೆಯಿಂದ ವಿಧಿಪೂರ್ವಕ ಚತುರ್ಥಿ ಕರ್ಮವು ನಡೆಯಿತು. ಅದಾಗದೆ ವಿವಾಹ ಯಜ್ಞವು ಪೂರ್ಣವಾಗುವುದಿಲ್ಲ. ಆಗ ನಾನಾ ವಿಧದ ಉತ್ಸವ ನಡೆಯಿತು. ಸಾಧುವಾದ ಜಯ ಜಯಕಾರ ಧ್ವನಿಗಳಾದವು. ಬಹಳಷ್ಟು ಉದಾರವಾಗಿ ದಾನಗಳನ್ನು ಕೊಡಲಾಯಿತು. ಬಗೆ ಬಗೆಯ ಸುಂದರ ಗಾನ ನೃತ್ಯಗಳು ನಡೆದವು. ಐದನೆಯ ದಿನ ಎಲ್ಲ ದೇವತೆಗಳು ಬಹಳ ಹರ್ಷ ಮತ್ತು ಅತ್ಯಂತ ಪ್ರೇಮದಿಂದ ಶೈಲರಾಜನಲ್ಲಿ ಹೇಳುತ್ತಾರೆ, ನಾವೆಲ್ಲರೂ ಈಗ ಹೊರಡಬೇಕೆಂದಿದ್ದೇವೆ, ಅಪ್ಪಣೆಯಾಗಬೇಕು ಎಂದು ಸೂಚಿಸಿದರು. ಅವರ ಮಾತನ್ನು ಕೇಳಿ ಗಿರಿರಾಜ ಹಿಮವಂತನು ಕೈಜೋಡಿಸಿಕೊಂಡು, ದೇವತೆಗಳಿರ, ನೀವೆಲ್ಲರೂ ಕೆಲವು ದಿನ ಇನ್ನೂ ಉಳಿದು ನನ್ನ ಮೇಲೆ ಕೃಪೆ ಮಾಡಿರಿ ಎಂದು ಬೇಡಿಕೊಂಡನು. ಹೀಗೆ ಹೇಳಿ ಅವನು ಸ್ನೇಹದಿಂದ ಆ ದೇವತೆಗಳನ್ನು, ಭಗವಾನ್ ಶಿವನನ್ನು, ವಿಷ್ಣುವನ್ನು, ನನ್ನನ್ನು ಅಂದರೆ ಬ್ರಹ್ಮನನ್ನು ಹಾಗೂ ಇತರ ಜನರನ್ನು ಅನೇಕ ದಿನಗಳವರೆಗೆ ಉಳಿಸಿಕೊಂಡನು.
ಪ್ರತಿದಿನವೂ ವಿಶೇಷ ಆದರ ಸತ್ಕಾರವನ್ನು ಮಾಡಿದನು. ಈ ಪ್ರಕಾರವಾಗಿ ದೇವತೆಗಳು ಅಲ್ಲಿ ಉಳಿದು ಬಹಳ ದಿನಗಳು ಕಳೆದು ಹೋದವು. ಆಗ ಅವರೆಲ್ಲರೂ ಗಿರಿರಾಜನ ಬಳಿಗೆ ಸಪ್ತರ್ಷಿಗಳನ್ನು ಕಳಿಸಿದರು. ಸಪ್ತರ್ಷಿಗಳು ಹಿಮವಂತನ ಮತ್ತು ಮೇನಾದೇವಿಯಲ್ಲಿ ಸಮಯೋಚಿತ ಮಾತುಗಳನ್ನು ಹೇಳಿ ಅವರನ್ನು ಸಮಾಧಾನಪಡಿಸಿದರು. ಪರಮ ಶಿವತತ್ವವನ್ನು ವರ್ಣಿಸಿ ಸಂತೋಷದಿಂದ ಅವರ ಸೌಭಾಗ್ಯವನ್ನು ಕೊಂಡಾಡಿದರು. ಮುನಿಯೇ, ಅವರು ಸಮಜಾಯಿಸಿದಾಗ ಗಿರಿರಾಜನು ದಿಬ್ಬಣಿಗರನ್ನು ಬೀಳ್ಕೊಳ್ಳಲು ಒಪ್ಪಿಕೊಂಡನು. ಬಳಿಕ ಭಗವಾನ್ ಶಂಭುವು ಪ್ರಯಾಣಕ್ಕಾಗಿ ಸಿದ್ಧನಾಗಿ ದೇವತೆಗಳೊಂದಿಗೆ ಶೈಲರಾಜನ ಬಳಿಗೆ ಬಂದನು. ದೇವೇಶ್ವರ ಶಿವನು ದೇವತೆಗಳ ಸಹಿತ ಕೈಲಾಸದ ಯಾತ್ರೆಗಾಗಿ ಹೊರಟಾಗ ಮೇನಾಳು ಗಟ್ಟಿಯಾಗಿ ಅಳತೊಡಗಿದಳು ಹಾಗೂ ಆ ಕೃಪಾನಿಧಾನನಲ್ಲಿ ಹೀಗೆ ನುಡಿಯುತ್ತಾಳೆ: ಕೃಪಾನಿಧೆ, ದಯಮಾಡಿ ನನ್ನ ಶಿವೆಯನ್ನು ಚೆನ್ನಾಗಿ ಲಾಲನೆ ಪಾಲನೆ ಮಾಡು. ನೀನು ಆಶುತೋಷನಾಗಿರುವೆ. ಪಾರ್ವತಿಯಿಂದ ಏನಾದರೂ ಅಪರಾಧವು ನಡೆದರೆ ಕ್ಷಮಿಸಿಬಿಡು. ನನ್ನ ಮಗಳು ಜನ್ಮ ಜನ್ಮಗಳಲ್ಲಿ ನಿನ್ನ ಚರಣಾರವಿಂದಗಳ ಭಕ್ತಳಾಗಿರಲಿ ಹಾಗೂ ಆಕೆ ಹಾಗೆಯೇ ಭಕ್ತಳಾಗಿಯೇ ಇರುವಳು. ಅವಳಿಗೆ ಮಲಗಿದಾಗ ಎದ್ದಾಗಲೂ ತನ್ನ ಸ್ವಾಮಿ ಮಹಾದೇವನಲ್ಲದೆ ಬೇರೆ ಯಾವ ವಸ್ತುವಿನ ಕಡೆಗೆ ಗಮನವೇ ಇರಲಿಲ್ಲ. ಮೃತ್ಯುಂಜಯನೇ, ನಿನ್ನ ಕುರಿತಾದ ಭಕ್ತಿ ಭಾವದ ಮಾತುಗಳನ್ನು ಕೇಳುತ್ತಲೇ ಇವಳು ಹರ್ಷದ ಕಣ್ಣೀರು ಸುರಿಸುತ್ತಾ ಪುಳಕಿತಳಾಗುತ್ತಿದ್ದಳು. ನಿನ್ನ ನಿಂದೆಯನ್ನು ಕೇಳಿ ಸತ್ತಂತೆ ಮೌನಳಾಗುತ್ತಿದ್ದಳು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹೀಗೆ ಹೇಳಿ ಮೇನಕೆಯು ತನ್ನ ಮಗಳನ್ನು ಶಿವನಿಗೆ ಒಪ್ಪಿಸಿ ಅವರಿಬ್ಬರ ಮುಂದೆ ಗಟ್ಟಿಯಾಗಿ ಅಳುತ್ತಾ ಮೂರ್ಛಿತಳಾದಳು. ಆಗ ಮಹಾದೇವನು ಮೇನಾಳನ್ನು ಸಮಾಧಾನಪಡಿಸುತ್ತಾ ಎಚ್ಚರಿಸಿದನು ಹಾಗೂ ಅವಳಿಂದ ಬೀಳ್ಕೊಂಡು ದೇವತೆಗಳೊಂದಿಗೆ ಮಹೋತ್ಸವ ಪೂರ್ವಕ ಹೊರಟನು. ದೇವತೆಗಳೆಲ್ಲರೂ ತಮ್ಮ ಸ್ವಾಮಿ ಶಿವನೊಂದಿಗೆ ಹಾಗೂ ಸೇವಕರೊಂದಿಗೆ ಕೈಲಾಸ ಪರ್ವತದ ಕಡೆಗೆ ಹೊರಟರು. ಅವರು ಮನಸ್ಸಿನಲ್ಲಿ ಶಿವನನ್ನು ಚಿಂತಿಸುತ್ತಿದ್ದರು. ಹಿಮಾಚಲ ಪುರಿಯ ಹೊರಗಿನ ಉದ್ಯಾನಕ್ಕೆ ಬಂದು ಶಿವನೊಡನೆ ಎಲ್ಲ ದೇವತೆಗಳು ಹರ್ಷೋಲ್ಲಾಸದಿಂದ ನಿಂತುಕೊಂಡರು ಮತ್ತು ಶಿವೆಯ ಆಗಮನವನ್ನು ಪ್ರತೀಕ್ಷಿಸತೊಡಗಿದರು. ಮುನೀಶ್ವರನೇ, ಈ ಪ್ರಕಾರ ದೇವತೆಗಳೊಂದಿಗೆ ಶಿವನ ಶ್ರೇಷ್ಠ ಯಾತ್ರೆಯನ್ನು ವರ್ಣಿಸಲಾಯಿತು. ಈಗ ಶಿವೆಯ ಯಾತ್ರೆಯ ವರ್ಣನೆಯನ್ನು ಕೇಳು. ಅದು ವಿರಹ ವ್ಯಥೆ ಮತ್ತು ಆನಂದ ಎರಡರಿಂದಲೂ ಕೂಡಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.